Hi friends, welcome back to my YouTube channel. ನಾನು ಇಲ್ಲಿ ನೈಟ್ಗೆ ಚಪಾತಿ ಮತ್ತು ಬಟಾಣಿ ಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಅದಾದಮೇಲೆ next time morning blog start ಮಾಡಿದೆ ಫ್ರೆಂಡ್ಸ್. ಆ ಬ್ಲಾಗ್ ಅಲ್ಲಿಗೆ ಎಂಡ್ ಮಾಡಿದ್ದೆ. ಅದಾದಮೇಲೆ ತರಕಾರಿ ಸಾಂಬಾರು ಮಾಡ್ಕೊತಿದ್ದೀನಿ. ತರಕಾರಿ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಒಂದು ಐದು ಥರದ ಮಿಕ್ಸು ತರಕಾರಿ ಸಾಂಬಾರು ಮಾಡಿಕೊಂಡೆ. ರೆಸಿಪಿ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ತಂಗಿ ಇವಾಗ ನನ್ನ ಜೊತೆಗಿಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಎಲ್ಲ ಕೆಲಸ ಆಗುತ್ತೆ. ಖುಷಿ ಮಲಗಿದಾಗ ನಾನು ಕೆಲಸ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಇವಾಗ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಒಂದು ರಾಶಿ ಪಾತ್ರೆ ಬಿದ್ದಿದೆ, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಬೇಕು ಫ್ರೆಂಡ್ಸ್. ಆಮೇಲೆ ತೋರಿಸ್ತೀನಿ. ಮನೆ ಫುಲ್ಲು ಪಾತ್ರೆ ಎಲ್ಲ ಕೆಲಸ ಜಾಸ್ತಿ ಆಗಿದೆ ಇವಾಗ ನನಗೆ. ಇವಾಗ ತರಕಾರಿ ಎಲ್ಲ ಬೆಂದಿತ್ತು, ಇವಾಗ ಮಸ್ಕೊತಿದ್ದೀನಿ ಒಗ್ಗರಣೆ ಕೊಡೋಕ್ಕೋಸ್ಕರ. ಸ್ವಲ್ಪ ಈಗ ಒಗ್ಗರಣೆ ಹಾಕಿರೋದನ್ನ ಇದು ಸಾಂಬಾರಲ್ಲಿ ಸೇರಿಸಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನೀರು ಕಮ್ಮಿ ಹಾಕಿದ್ದೆ, ವಿಷಲಿಂದ ಆಚೆ ಎಲ್ಲ ಬರುತ್ತೆ ಅಂದ್ಕೊಂಡು ಸ್ವಲ್ಪ ನೀರು ಕಮ್ಮಿ ಹಾಕಿ ಒಂದು ನಾಲ್ಕೈದು ವಿಸಲ್ ಹೊಡ್ಸ್ಕೊಂಡಿದ್ದೀನಿ ತರಕಾರಿ ಸಾಂಬಾರಿಗೆ. ಶನಿವಾರ ನಮ್ಮ ಪಾಪು ಮುಡಿ ಕೊಡೋಕೆ ಹೋಗಬೇಕಾಗಿತ್ತು, ಹಂಗಾಗಿ ಸ್ವಲ್ಪ ಕ್ಯಾ ಜಾಸ್ತಿ ಕೆಲಸ ಇತ್ತು. ಮ್ಯಾಟ್ಗಳು, ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಪಾತ್ರೆ ಎಲ್ಲ ಇಟ್ಕೊಂಡಿದ್ದೆ. ಈ ಕಡೆ ರೈಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ರೈಸ್ ಮಾಡಿದ್ದಾಯಿತು. ಈ ಕಡೆ ಪಲ್ಯ ಇತ್ತು ರಾತ್ರಿ ಮಾಡಿದ್ದು, ಅದು ಮತ್ತು ರೈಸು ಸ್ವಲ್ಪ ತಿನ್ಕೊಂಡೆ. ನಮ್ಮ ಮನೆಯವ್ರೇನು ತಿನ್ನಲಿಲ್ಲ, ಹಂಗಾಗಿ ನಾನೇ ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿ ಅನ್ನ ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಅದೆಲ್ಲ ಆದಮೇಲೆ ಮನೆಯಾಗ ನೋಡಿ ಫ್ರೆಂಡ್ಸ್ ಎಷ್ಟು ಗಲೀಜಾಗಿದೆ. ವಾರ ವಾರ ಕ್ಲೀನ್ ಮಾ ಇವ ಅಲ್ಲಿದ್ದಾನೆ. ವಾರ ವಾರ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಆದ್ರೂ ಮನೆ ಫುಲ್ಲು ಗಲೀಜು ಗಲೀಜು ಥರ ಇತ್ತು. ನಾವು ದೇವ್ರಿಗೆ ಹೋಗಿ ಬರಬೇಕಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಕಡೆ ಪಾತ್ರೆ ಅಲ್ಲಿ ಮೇಲ್ಗಡೆ ಪಾತ್ರೆ ಎಲ್ಲ ಇಳಿಸ್ಕೊಂಡಿದ್ದೀನಿ. ಇನ್ನೂ ಮೇಲ್ಗಡೆ ಎಲ್ಲ ಪಾತ್ರೆ ಇದೆ, ಕಬೋರ್ಡ್ ಒಳಗಡೆ ಪಾತ್ರೆ ಇದೆ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಇಳಿಸ್ಕೊಂಡು ತೊಳ್ಕೊತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೊಳಿತಾ ಇದ್ದೀನಿ. ಜಾಸ್ತಿ ತಗೊಂಡ್ರೆ ತೊಳೆಯೋಕ್ಕಾಗಲ್ಲ, ಖುಷಿ ಬಿಡೋದು ಇಲ್ಲ, ಹಂಗಾಗಿ ಸ್ವಲ್ಪ ತಗೊಂಡು ತೊಳಿತಾ ಇದ್ದೀನಿ. ಈ ಕಡೆ ಕೌಂಟರ್ ಟಾಪ್ ಎಲ್ಲ ಫುಲ್ಲು ಆಯಿಲೆಲ್ಲ ಕ್ಲೀನ್ ಮಾಡಿ, ಆಯಿಲ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಮಿಕ್ಸಿ ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ಮಿಕ್ಸಿ ವಾರಕ್ಕೊಂದ್ಸತಿ ಕ್ಲೀನ್ ಮಾಡ್ಕೊತೀನಿ. ಹಂಗೆ ಮೇಲ್ಗಡೆ ಒರೆಸಿಟ್ಟಿರ್ತೀನಿ. ಫುಲ್ಲು ಡೀಪ್ ಕ್ಲೀನಿಂಗ್ ಅಂದರೆ ವಾರಕ್ಕೊಂದ್ಸತಿ ಯಾವಾಗ ಫ್ರೀ ಬಿಡ್ತೀನೋ ಅವಾಗ ಒರೆಸ್ಕೊತೀನಿ ಫ್ರೆಂಡ್ಸ್. ಅದಾದಮೇಲೆ ನನ್ನ ಮಗುಗೆ ಮಧ್ಯಾಹ್ನ ಊಟ ಕೊ ಬೆಳಗ್ಗೆ ಊಟ ಕೊಟ್ಟು ಕಳಿಸಿರ್ಲಿಲ್ಲ ಮಧ್ಯಾಹ್ನ ಊಟಕ್ಕೆ, ಹಂಗಾಗಿ ಇವಾಗ ಕೊಟ್ಬಿಟ್ಟು ಬರಬೇಕು. ಅದಕ್ಕೆ ಸ್ವಲ್ಪ ರೆಡಿ ಆಗಿಬಿಟ್ಟು ಹೋಗಿ ಸ್ಕೂಲ್ ಹತ್ರ ಕೊಟ್ಬಿಟ್ಟು ಬರ್ತೀನಿ. ಸ್ಕೂಲಲ್ಲಿ ನೈಟಿ ಹಾಕ್ಕೊಂಡ್ರೆ ಅಲೋ ಮಾಡಲ್ಲ ಗೇಟಲ್ಲೆಲ್ಲ, ಹಂಗಾಗಿ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಇವ್ರ ಸ್ಕೂಲಲ್ಲಿ. ನಾನು ಒಂದು ಸತಿ ಬಾಣ್ತಿದ್ದಾಗ ನೈಟಿ ಹಾಕ್ಕೊಂಡು ಹೋಗಿದ್ದೆ, ಮನೆ ಹತ್ರನೇ ಅಲ್ಲ ಅಂತ ಫೀಸ್ ಕಟ್ಟೋಕ್ಕೋಸ್ಕರ ಹೋಗಿದ್ದೆ, ಅವ್ರು ಅಲೋನೇ ಮಾಡಿಲ್ಲ. ಖುಷಿಗೇನೋ ಒಂದು ಹದಿನೈದು ದಿನ ಇತ್ತು ಅವಾಗ. ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಮತ್ತೆ ಮನೆಗೆ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋದೆ ಫ್ರೆಂಡ್ಸ್. ಅವನಿಗೆ ಊಟ ಕೊಟ್ಟು ಬಂದಾದಮೇಲೆ ಮ್ಯಾಟೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕ್ಕೊತಾ ಇದ್ದೀನಿ. ವಾಷಿಂಗ್ ಮಿಷಿನಿಗೆ ಹಾಕಿ ತೊಳಿತೀನಿ, ಕೈಯಲ್ಲಿ ತೊಳೆಯೋಕೆ ಸ್ವಲ್ಪ ಟೈಮ್ ಇರಲಿಲ್ಲ, ಹಂಗಾಗಿ ವಾಷಿಂಗ್ ಮಿಷಿನಲ್ಲಿ ಹಾಕ್ಕೊಂಡು ತೊಳಿತಾ ಇದ್ದೀನಿ. ಒಂದು ಮೂರು ಸತಿ ನೀರು ಚೇಂಜ್ ಮಾಡಿದ್ರೆ ಅದೇ ನೀಟಾಗಿ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಒಂದು ಮೂರು ಸತಿ ತೊಳೆದಾಕ್ತಿದ್ದೆ. ಅದು ಚೆನ್ನಾಗೇ ನೀಟಾಗಿ ಕ್ಲೀನ್ ಆಗಿತ್ತು ಫ್ರೆಂಡ್ಸ್.
ನನ್ನ ತಂಗಿದ್ದ ಕೈಯಪ್ಪಿ ಅಂತ ಇಬ್ಬರು ಜಗಳ ಆಡ್ಕೊಂಡು ಕೆಲಸ ಮಾಡ್ತಿದ್ವಿ. ಈಗ ಒಬ್ಬಳೇ ಮಾಡಬೇಕು, ಅದು ಖುಷಿ ಕೈ ಬಿಟ್ಟಾಗ ಮಾಡಬೇಕು. ನಮ್ಮ ಮನೆಯವ್ರಿಗೂ ಅವರು ಇವರು ಕಾಲ್ ಮಾಡ್ತಿರ್ತಾರೆ, ಹಂಗಾಗಿ ನಾನೇ ಪಾಪು ಹಿಡ್ಕೊಂಡು ಸುಧಾರಿಸ್ಕೊಂಡು ಮಾಡ್ತೀನಿ. ಸ್ವಲ್ಪ ಅಷ್ಟೇ ಹೆಲ್ಪ್ ಮಾಡ್ತಾರೆ ಅವರೇನು. ಯಾರ್ದಾದ್ರು ಕಾಲ್ ಬಂದರೆ ಅವ್ರು ಮತ್ತೆ ಹೋಗಲೇಬೇಕಾಗುತ್ತೆ ಡ್ಯೂಟಿಗೆ. ಪಾತ್ರೆ ಎಲ್ಲ ವಾಶ್ ಮಾಡಿ ದಬಾಕಿಟ್ಟಿದ್ದೀನಿ. ಅಕ್ಕಿ ಅಕ್ಕಿ ಪ್ಯಾಕೆಟ್ ತೊಗೊಂಬಂದಿದ್ವಿ, ಒಂದು ಪ್ಯಾಕೆಟ್ ಅಕ್ಕಿ. ಅದನ್ನು ಡಬ್ಬಕ್ಕೆ ಹಾಕಿಸ್ಕೊಂಡು ಅಲ್ಲಿ ಈರುಳ್ಳಿ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದೀನಿ. ಅದಾದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ ಫ್ರೆಂಡ್ಸ್. ನಾನು ಸ್ವಲ್ಪ ಒಣಗಾಕಿ ಬಂದೆ. ಮ್ಯಾಟೆಲ್ಲ ಇಲ್ಲಿ ಒಣಗಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕ್ಲೀನಾಗಿದೆ ವಾಷಿಂಗ್ ಮಿಷಿನಾಗ ತೊಳೆದ್ರು. ಇಷ್ಟು ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು ಫ್ರೆಂಡ್ಸ್. ಆದರೂ ಕೆಲಸ ಇತ್ತು, ಫೋಟೋ ಶೂಟಿಂಗ್ ಎಲ್ಲ ಮಾಡಿಸ್ಬೇಕಾಗಿತ್ತು ಪಾಪುಗೆ. ಮತ್ತು ಇವತ್ತು ಶುಕ್ರವಾರ ಎಲ್ಲ ದೇವಸ್ಥಾನಕ್ಕೆ ಬೇರೆ ಹೋಗಿ ಬರಬೇಕಾಗಿತ್ತು, ಪೂಜೆ ಮಾಡಬೇಕಾಗಿತ್ತು. ಇವತ್ತಂತೂ ಫುಲ್ಲು ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡ್ತು ನನಗಂತೂ. ಮತ್ತು ಬಟ್ಟೆ ಒಣಗಾಕೋಕ್ಕೆ ಮತ್ತು ಬಟ್ಟೆ ತರೋಕ್ಕೆ ಅಂತ ಒಂದು ಎರಡು ಮೂರು ಸತಿ ಸ್ಟೆಪ್ ಹತ್ತಿ ಹತ್ತಿ ಇಳಿದಿದ್ದೀನಿ. ಈ ಕಡೆ ತುಳಸಿ ಗಿಡಕ್ಕೂ ಸ್ವಲ್ಪ ನೀರು ಹಾಕಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಏನೋ ಒಂದು ಎರಡು ನಿಮಿಷ ಖುಷಿ ಇದ್ದರೆ ಅದು ಹೋಗುತ್ತೆ ಅಷ್ಟೇ, ಒಂದು ಎರಡು ಮೂರು ನಿಮಿಷ ಇದ್ದರೆ ಹೆಚ್ಚು. ಈ ಕಡೆ ದೇವರಿಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಖುಷಿ ಎದ್ದಂತ ಮತ್ತೆ ಇಷ್ಟು ಹೂವು ಮುಡಿಸಿ ಮತ್ತೆ ವಾಪಸ್ ಅವನ ಹತ್ರ ಹೋಗಿ ಅವನಿಗೆ ಸಮಾಧಾನ ಮಾಡಿ ಮತ್ತೆ ವಾಪಸ್ ಬಂದು ಪೂಜೆ ಮಾಡೋಂಗಾಯಿತು. ಅಲ್ಲಿ ಮಲಗಿದ್ದಾನೆ ರೂಮಲ್ಲಿ, ರೂಮಲ್ಲಿ ಮಲಗಿಸಿದ್ದೀನಿ. ಇಲ್ಲಿ ಬಟ್ಟೆ ವಾಶ್ ಮಾಡಿದ್ನಲ್ಲ ಅದನ್ನ ತಗೊಂಬಂದು ಇಲ್ಲೇ ಚೇರ್ ಮೇಲೆ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನೂ ಫೋಲ್ಡ್ ಮಾಡಿಲ್ಲ, ಇನ್ನೂ ಬಟ್ಟೆ ಪ್ಯಾಕೆಲ್ಲ ಮಾಡ್ಕೋಬೇಕು ಹೋಗೋಕ್ಕೆ. ಪ್ಯಾಕ್ ಗೀಕ್ ಏನೂ ಮಾಡಿಲ್ಲ, ತೋರಿಸ್ತೀನಿ ಆಮೇಲೆ ಏನೇನು ತೊಗೊಂಡು ತೊಗೊತಿದ್ದೀನಿ ಡ್ರೆಸ್ಸಸ್ ಎಲ್ಲ ಅಂತ. ಇಲ್ಲಿ ನಾನು ಈ ಕಡೆ ರೈಸ್ಗೆ ನಿವೇದ್ಯ ಮಾಡೋಕ್ಕೆ ಅಂತ ದೇವರಿಗೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಖುಷಿ ಎದ್ದಿದ್ದಾನೋ ಇಲ್ಲ ಅಂತ ನೋಡ್ಕೊಂಬರೋಷ್ಟೊತ್ತಿಗೆ ಇದನ್ನು ಸ್ವಲ್ಪ ಗ್ಯಾಸ್ ಹತ್ರ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಅದನ್ನು ಆಫ್ ಮಾಡಿ ಇದೇ ಫಸ್ಟ್ ದಿನ ಇದನ್ನು ಯೂಸ್ ಮಾಡೋಣ ಅಂತ ತಗೊಂಡಿದ್ದೀನಿ. ಫಸ್ಟ್ನೇ ದಿನವೇ ಸುಟ್ಟಾಕಿದ್ದೀನಿ. ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೇನೋ ಗೊತ್ತಿಲ್ಲ ನನಗೆ. ಫುಲ್ಲು ಈ ಕಡೆ ಸ್ವಲ್ಪ ಕುಕ್ಕರ್ಗೂ ಆಗಿದೆ ನೋಡಿ ಫ್ರೆಂಡ್ಸ್, ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿದೆ ಕುಕ್ಕರು. ಒಂದು ಸ್ವಲ್ಪನೇ ಆಗಿದ್ದು, ಆದ್ರೂ ಸುಮ್ಮನೆ ಬೇಜಾರಾಯ್ತು ಅದು ಹಂಗಾಗಿದ್ದು ನೋಡಿ. ಅದಾದಮೇಲೆ ದೇವ್ರು ನಮ್ಮನೆ ದೇವರಿಗೆ ಮತ್ತು ಬಾಕ್ಸಲ್ಲಿರೋದು ಅಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತೀನಲ್ಲ ಮಾರಮ್ಮ ಟೆಂಪಲ್ಗೆ, ಅಲ್ಲಿಗೆ ತುಂಬ್ಕೊ ತೊಗೊಂಡು ಹೋಗ್ತಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಅಲ್ಲಿ ಸ್ವಲ್ಪ ವಯಸ್ಸಾಗಿದೆ ತಾತಂಗೆ, ಅದು ಸ್ವಲ್ಪ ಏನು ಜಾಸ್ತಿನೇ ವಯಸ್ಸಾಗಿದೆ ಫ್ರೆಂಡ್ಸ್ ಅವರಿಗೆ. ಸ್ವಲ್ಪ ಸಿಂಪಲಾಗಿ ಅಲಂಕಾರ ಮಾಡಿದರು, ಅವ್ರ ಮಕ್ಕಳು ಯಾರೂ ಇರಲಿಲ್ಲ ಅಂತ. ಅಲ್ಲಿಂದ ನಮ್ಮ ಮನೆಯವರು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ನಮ್ಮ ಮನೆಯವರು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ರೆಡಿಯಾಗಿದ್ದರು. ಅಲ್ಲಿಂದ ನಾವು ಫೋಟೋ ಶೂಟ್ ಮಾಡ್ಸೋಣ ಅಂತ ಪಾಪುಗೆ ಹೋದ್ ಹೊರಟಿದ್ವಿ. ಅವನು ಪಾಪ ಕುತ್ಕೊಳ್ತಾನೆ ಇರಲಿಲ್ಲ, ಅವ್ನಿಗೆ ಹಿಂಸೆ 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 ಅನ್ಸೋದು. ಆದರೂ ಹಂಗೆ ಹಿಂಗೆ ಸರ್ಕಸ್ ಮಾಡಿ ಒಂದು ಒಂದು ಎರಡು ಮೂರು ಡ್ರೆಸ್ಸು ಚೇಂಜ್ ಮಾಡಿಸಿ ಫೋಟೋ ಶೂಟ್ ಮಾಡಿಸಿದ್ವಿ. ಇನ್ನೊಂದು ಡ್ರೆಸ್ಸಿಂದ ಹಾಂ ಇದು ಶರ್ಟು ಮತ್ತು ಪ್ಯಾಂಟು ಇದು ನನ್ನ ತಂಗಿ ಕೊಡಿಸಿದ್ದು, ಅದನ್ನು ಹಾಕಿ ಫೋಟೋ ಶೂಟ್ ಮಾಡಿದ್ದೀನಿ. ಫೋಟೋ ಶೂಟ್ ವಿಡಿಯೋ ಫೋಟೋ ಕೊಟ್ಮೇಲೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ನಾನು ಸ್ವಲ್ಪ ಬ್ಯಾಗ್ ಬೇಕು ಅಂತ ಬ್ಯಾಗ್ ತರೋಕ್ಕೆ ಅಂತ ತೊಗೊಂಬ ಒಂದು ಎರಡು ಮೂರು ಬ್ಯಾಗ್ ತೊಗೊಂಬಂದೆ. ಅಲ್ಲಿ ಬಜಾರ್ಗೆ ಹೋಗಿದ್ವಲ್ಲ, ಅಲ್ಲಿ ಬಜಾರ್ ಅಂದರೆ ಸ್ವಲ್ಪ ಮಾಲ್ ಥರನೇ ಇದೆ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.